ಬಾಯ್ಸ್ ಹಾಸ್ಟೆಲ್ ಒಂದು ಹಾರರ್ ಕತೆ. ಅಕ್ಷಯ್ ಚೆನ್ನೈನ ಒಂದು ಪ್ರತಿಷ್ಠಿತ ಕಾಲೇಜ್ನಲ್ಲಿ ಡಿಗ್ರಿ ಓದ್ತಾ ಇದ್ದ ಹುಡುಗ. ಕಾಲೇಜ್ ತುಂಬ ದೂರ ಇದ್ದ ಕಾರಣ ಅಲ್ಲೇ ಇದ್ದ ಒಂದು ಬಾಯ್ಸ್ ಹಾಸ್ಟೆಲ್ಗೆ ಹೊಸದಾಗಿ ಸೇರಿಕೊಳ್ತಾನೆ. ಅದೊಂದು ವಿಶಾಲವಾದ ಹಾಸ್ಟೆಲ್. ಅದರಲ್ಲಿ ಒಟ್ಟಿಗೆ 10 ಫ್ಲೋರ್ಗಳಿದ್ದ ಕಾರಣ ಮೇಲೆ ಹೋಗಲು ಲಿಫ್ಟ್ ಫೆಸಿಲಿಟಿ ಕೂಡ ಇತ್ತು. ಅಲ್ಲಿ ಅಕ್ಷಯ್ಗೆ ಮನು, ವಿಕಾಸ್, ಜೋಶಿ ಎಂಬ 3 ಜನ ರೂಮ್ಮೇಟ್ ಸಿಗ್ತಾರೆ. ಅವರು 2 ವರ್ಷ ಮೊದಲೇ ಅಲ್ಲಿ ಸೇರಿಕೊಂಡಿದ್ರು. ಅವರು ಕೂಡ ಅದೇ ಕಾಲೇಜಿನಲ್ಲಿ ಓದ್ತಾ ಇದ್ರು. ಹಾಗಾಗಿ 4 ಜನ ಸೇರಿ ಕಾಲೇಜ್ ಹಾಗೂ ಹಾಸ್ಟೆಲ್ನಲ್ಲಿ ಜಾಲಿಯಾಗಿ ಕಾಲ ಕಳೀತಾ ಇದ್ರು. ಮ್ಯಾನೇಜ್ಮೆಂಟ್ ಕೂಡ ಮಕ್ಕಳನ್ನು ತುಂಬ ಚೆನ್ನಾಗಿ ನೋಡ್ಕೋತಾ ಇತ್ತು. ಹಾಗೆಯೇ ಆ ಹಾಸ್ಟೆಲ್ನ 6ನೇ ಫ್ಲೋರ್ನಲ್ಲಿ ಒಂದು ದೊಡ್ಡ ಪ್ಯಾಸೇಜ್ ಹಾಗೆ 2 ರೂಮ್ ಕೂಡ ಇತ್ತು. ಆದರೆ ಆ ರೂಮಲ್ಲಿ ಯಾರೂ ಉಳಿದುಕೊಂಡಿರಲಿಲ್ಲ. ಒಂದು ದಿನ ಹೀಗೆ ಮನು ಅಕ್ಷಯ್ನಲ್ಲಿ ಹಾಸ್ಟೆಲ್ನ ಬಗ್ಗೆ ಹೇಳ್ತಾ ಇದ್ದ. ಹಾಗೆ ಆ 6ನೇ ಫ್ಲೋರ್ನ ಹತ್ತಿರ ಕೆಲವೊಂದು ಊಹೆಗೆ ನಿಲುಕದ ವಿಷಯಗಳು ನಡೆದಿರುವುದರಿಂದ ಯಾವತ್ತೂ ಆ ಕಡೆ ಹೋಗಬಾರ್ದೆಂದು ಎಚ್ಚರಿಕೆ ಕೂಡ ಕೊಟ್ಟಿದ್ದ. ಅದಕ್ಕೆ ಅಕ್ಷಯ್ ಕೂಡ ಸರಿ ಅಂತ ಹೇಳ್ತಾನೆ. ಒಂದು ದಿನ ಅಕ್ಷಯ್ ತಲೆನೋವು ಅಂತ ಕಾಲೇಜ್ನಿಂದ ಸ್ವಲ್ಪ ಬೇಗ ಹಾಸ್ಟೆಲ್ಗೆ ಬರ್ತಾನೆ. ಅವನ ರೂಮ್ ಇದ್ದದ್ದು 8ನೇ ಫ್ಲೋರ್ನಲ್ಲಿ. ಹಾಗಾಗಿ ಲಿಫ್ಟ್ನ ಬಳಿ ಹೋದಾಗ ಲಿಫ್ಟ್ ಹಾಳಾಗಿತ್ತು. ಇನ್ನೇನು ಮಾಡೋದು ಕರ್ಮ ಅಂತ ಮೆಟ್ಟಲು ಹತ್ಕೊಂಡು ರೂಮಿಗೆ ಹೋಗ್ತಾನೆ. 6ನೇ ಫ್ಲೋರ್ನ ಕಡೆ ಹೋದಾಗ ಅವನಿಗೆ ಗೆಳೆಯ ಕೊಟ್ಟ ಎಚ್ಚರಿಕೆಯ ಮಾತು ನೆನಪಾಗ್ತದೆ. ಅಲ್ಲಿ ಕೂಡ ಅಷ್ಟೇ ನೋ ಎಂಟ್ರಿ ಅಂತ ಬ್ಯಾನರ್ ಹಾಕಿದ್ರು. ಆದರೂ ಹುಡುಗು ಬುದ್ಧಿ, ಹೋದರೆ ಏನಾಗುತ್ತದೆ ಎಂದು ಬಂಡ ಧೈರ್ಯದಿಂದ ಆ ಬ್ಯಾನರ್ನ ದಾಟಿ ಹೋಗ್ತಾನೆ. ಅಲ್ಲಿ ಕೆಲವೊಂದು ಹಳೆಯ ಚೇರ್ನ ಕೂಡ ಇಟ್ಟಿದ್ರು. ಒಂದು 5 ನಿಮಿಷ ಅಲ್ಲೇ ಮೊಬೈಲ್ ನೋಡ್ತಾ ಕುಳಿತುಕೊಳ್ತಾನೆ. ನಂತರ ಎದ್ದು ತನ್ನ ಪಾಡಿಗೆ ರೂಮಿಗೆ ಹೋಗಿ ಮಲಗ್ತಾನೆ. ನಂತರ ಸಂಜೆ ಗೆಳೆಯರು ರೂಮಿಗೆ ಬಂದಾಗ, ನಾನು 6ನೇ ಫ್ಲೋರ್ನ ಕಡೆ ಹೋಗಿದ್ದೆ, ಒಂದು 5 ನಿಮಿಷ ಅಲ್ಲೇ ಇದ್ದೆ, ನೀವು ನೋಡಿದರೆ ಸುಮ್ಮನೆ ಏನೋ ಇದೆ ಅನ್ನೋ ಥರ ಹೆದರಿಸ್ತೀರಾ ಅಂತ ಹೇಳಿದಾಗ ಮನುಗೆ ಕೆಟ್ಟ ಕೋಪ ಬಂದು, ಇನ್ನೊಂದು ಸಲ ನೀನು ಆ ಕಡೆ ಹೋದರೆ ನಾವು ನಿನ್ನ ಜೊತೆ ಮಾತನಾಡುವುದಿಲ್ಲ ಎಂದು ಕಡಾಖಂಡಿತವಾಗಿ ಹೇಳ್ತಾರೆ. ಆಗ ಅಕ್ಷಯ್ ಸರಿ ಕಣ್ರಪ್ಪ, ಹೋಗೋದಿಲ್ಲ ಅಂತ ಹೇಳ್ತಾನೆ. 2 ದಿನಗಳ ನಂತರ ರಾತ್ರಿ 9 ಗಂಟೆಯ ಸಮಯದಲ್ಲಿ ಮನೆಯವರ ಜೊತೆ ಫೋನ್ನಲ್ಲಿ ಮಾತನಾಡಿಕೊಂಡು ಸ್ಟೆಪ್ಸ್ ಇಳಿದುಕೊಂಡು ಬರ್ತಾನೆ. ಗೆಳೆಯರು ಮತ್ತೊಮ್ಮೆ ಎಚ್ಚರಿಕೆ ಕೊಟ್ಟಿದ್ರೂ ಅದನ್ನು ಕಡೆಗಣಿಸಿ ಮತ್ತೆ 6ನೇ ಫ್ಲೋರ್ನ ಕಡೆ ಬಂದು ಚೇರ್ನಲ್ಲಿ ಕುಳಿತು ಫೋನ್ನಲ್ಲಿ ಮಾತನಾಡ್ತಾ ಇರಬೇಕಾದ್ರೆ ಯಾರೋ ಅಲ್ಲಿ ಪಕ್ಕದಲ್ಲಿ ಇದ್ದ ರೂಮ್ನ ಬಾಗಿಲನ್ನು ಜೋರಾಗಿ ದೂಡಿದ ಹಾಗೆ ಆಗುತ್ತೆ. ತಕ್ಷಣ ಆ ಕಡೆ ಈ ಕಡೆ ನೋಡ್ತಾನೆ, ಯಾರೂ ಕಾಣಿಸುವುದಿಲ್ಲ. ಗಾಳಿಗೆ ಬಾಗಿಲು ತೆರೆದಿರ್ಬೋದು ಅಂತ ಅಂದ್ಕೊಂಡು ಮತ್ತೆ ಅಲ್ಲೇ ಕುಳಿತುಕೊಂಡು ಮಾತನಾಡ್ತಾ ಇರ್ತಾನೆ. ಅಷ್ಟರಲ್ಲಿ ಕರೆಂಟ್ ಹೋಗುತ್ತೆ, ಫುಲ್ ಕತ್ತಲೆ. ಅವನಿಗೆ ಯಾರೋ ನನ್ನ ಹಿಂದೆ ನಿಂತಿದ್ದಾರೆ ಅಂತ ಅನಿಸ್ತಾ ಇತ್ತು. ಅಲ್ಲಿ ತನಕ ಧೈರ್ಯದಿಂದ ಇದ್ದ ಅವನಿಗೆ ಸ್ವಲ್ಪ ಭಯ ಕಾಡಲು ಶುರುವಾಗುತ್ತದೆ. ಕಾಲ್ ಕಟ್ ಮಾಡಿ ಟಾರ್ಚ್ ಆನ್ ಮಾಡಿ ನಿಧಾನಕ್ಕೆ ಭಯದಿಂದ ಹಿಂದೆ ತಿರುಗಿ ನೋಡ್ತಾನೆ. ಯಾರೂ ಕಾಣಿಸುವುದಿಲ್ಲ. ಅಬ್ಬಾ, ಇದು ನನ್ನ ಭ್ರಮೆ, ಯಾರೂ ಇಲ್ಲ ಅಂತ ಅಂದ್ಕೊಂಡು ಮುಂದೆ ತಿರುಗಿದಾಗ ತಕ್ಷಣ ಕಣ್ಣೆದುರು ಒಂದು ವಿಕಾರ ರೂಪ ಬಂದು ನಿಲ್ಲುತ್ತದೆ. ಎಷ್ಟು ವಿಕಾರ ಆಗಿತ್ತಂದರೆ ಅದರ ಕಣ್ಣಲ್ಲಿ ರಕ್ತ ಬರ್ತಾ ಇತ್ತು. ಹಾಗೆ ಅರ್ಧ ಜೀವ ಸುಟ್ಟು ಹೋಗಿತ್ತು. ಅದನ್ನು ನೋಡಿ ಭಯದಿಂದ ಬೊಬ್ಬೆ ಹೊಡೆಯಲು ಅವನಿಗೆ ಗಂಟಲಿನಿಂದ ಸ್ವರನೂ ಬರ್ತಾ ಇರಲಿಲ್ಲ. ಅದು ಮತ್ತಷ್ಟು ಹತ್ತಿರ ಬಂದು ಜೋರಾಗಿ ನಗಾಡಲು ಪ್ರಾರಂಭಿಸಿತು. ಆಗ ಅಕ್ಷಯ್ ಚೇರನ್ನು ಹಿಂದಕ್ಕೆ ದೂಡಿ ಎದ್ದು ಓಡಲು ಶುರು ಮಾಡ್ತಾನೆ. ಲಿಫ್ಟ್ನ ಹತ್ತಿರ ಬಂದು ನೋಡಿದರೆ ಅದು 9ನೇ ಫ್ಲೋರ್ ತೋರಿಸ್ತಾ ಇತ್ತು. ಹಾಗಾಗಿ ಮೆಟ್ಟಿಲು ಇಳಿದುಕೊಂಡು ಓಡ್ತಾನೆ. 4ನೇ ಫ್ಲೋರ್ ಬಂದಾಗ ಅದು ಮತ್ತೆ ಅವನ ಕಣ್ಣ ಮುಂದೆ ಬರುತ್ತದೆ. ಹೇಗೋ ಅಲ್ಲಿಂದ ತಪ್ಪಿಸಿಕೊಂಡು ಹಾಸ್ಟೆಲ್ನ ಹೊರಗಡೆ ಬಂದಾಗ ಅಲ್ಲಿ ಬಾಕಿ ಗೆಳೆಯರು ಬೆಂಚ್ನ ಮೇಲೆ ಕುಳಿತಿರ್ತಾರೆ. ಅವರನ್ನು ನೋಡಿದ ಅಕ್ಷಯ್ಗೆ ಹೋದ ಜೀವ ಬಂದ ಹಾಗೆ ಆಗುತ್ತದೆ. ಎಲ್ಲರೂ ಅವನ ಬಳಿ ಬಂದು ಏನಾಯಿತು, ಯಾಕೆ ಈ ಥರ ಓಡಿಕೊಂಡು ಬರ್ತಾ ಇದೆಯಾ ಅಂತ ಕೇಳ್ತಾರೆ. ಸ್ವಲ್ಪ ಹೊತ್ತು ಸುಧಾರಿಸಿ ನೀರು ಕುಡಿದು ನಂತರ ನಡೆದ ಘಟನೆಯನ್ನು ವಿವರಿಸ್ತಾನೆ. ಆಗ ಗೆಳೆಯ ಮನು, ಅದಕ್ಕೆ ಆ ಕಡೆ ಹೋಗಬೇಡ ಅಂದಿದ್ದು, ಎಷ್ಟು ಸಲ ಹೇಳಿದ್ರೂ ಕೇಳಿಸಲ್ವ ನಿನಗೆ ಅಂತ ಜೋರು ಮಾಡ್ತಾನೆ. ಆಗ ಅಕ್ಷಯ್, ಯಾರು, ಏನಾಗಿದೆ ಅಲ್ಲಿ ಅಂತ ಕೇಳಿದಾಗ ಜೋಶಿ, ಇದು ಸುಮಾರು 2 ವರ್ಷಗಳ ಹಿಂದೆ ನಡೆದ ಘಟನೆ. ಆ ಫ್ಲೋರ್ನ ರೂಮ್ನಲ್ಲಿ ಆಯುಷ್ ಎಂಬ ಹುಡುಗ ಇದ್ದ. ಅವನು ಮಾಯಾ ಎಂಬ ಹುಡುಗಿನ ತುಂಬಾನೇ ಪ್ರೀತಿಸ್ತಾ ಇದ್ದ. ಕೊನೆಗೆ ಒಂದು ದಿನ ಅವಳು ಇವನನ್ನು ಬಿಟ್ಟು ಹೋಗ್ತಾಳೆ. ಆ ನೋವನ್ನು ಸಹಿಸಲಾರದೆ ರೂಮಿನಲ್ಲಿ ಯಾರೂ ಇಲ್ಲದಿದ್ದಾಗ ಸೀಮೆಎಣ್ಣೆ ಸುರಿದು ಆತ್ಮಹತ್ಯೆ ಮಾಡಿಕೊಳ್ತಾನೆ. ನಂತರದ ದಿನಗಳಲ್ಲಿ ಅಲ್ಲಿ ಕೆಲವೊಂದು ಅಸಹಜ ಘಟನೆಗಳು ನಡೆದ ಕಾರಣ ಮ್ಯಾನೇಜ್ಮೆಂಟ್ನವರು ಅಲ್ಲಿ ಹೋಗುವುದನ್ನು ನಿರ್ಬಂಧಿಸಿದ್ರು ಎಂದು ಹೇಳ್ತಾನೆ. ಕೊನೆಗೆ ಎಲ್ಲರೂ ಅಕ್ಷಯನನ್ನು ಸಮಾಧಾನ ಮಾಡಿ ರೂಮಿಗೆ ಕರೆದುಕೊಂಡು ಹೋಗ್ತಾರೆ. ಈ ಕಥೆ ನಿಮ್ಗೆ ಇಷ್ಟ ಆಗಿದ್ದಲ್ಲಿ ವಿಡಿಯೋಗೊಂದು ಲೈಕ್ ಕೊಡಿ, ಹಾಗೆ ಪ್ಲೀಸ್ ಸಬ್ಸ್ಕ್ರೈಬ್ ಕೂಡ ಮಾಡ್ಕೊಳ್ಳಿ. ಧನ್ಯವಾದಗಳು.